ಕಟ್ ಮಾಡಬೇಡ.
ಜಾಗ.
ಬಿಲ್ಲೂರಿ ಹಾವು ಅಂತ ಕರೀತಾರೆ ಇದೆ ಬೇರೆ ಸರ್. ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಎರಡು ಐತೆ, ಒಂದು ಸೂರ್ಯಮಂಡಲ ಹಾವು ಅಂತ, ಒಂದು ತೋಳದ ಹಾವು ಅಂತ. ಅದೇ ಕೆಂಚು ಕಲರ್ ವೈಟ್ ಪಟ್ಟೆ ಐತೆ ನೋಡಿ, ಅದು ತೋಳದ ಹಾವು. ಇದು ಬ್ಲ್ಯಾಕು ಹಾಗೆ ವೈಟ್ ಐತಲ್ಲ, ಅದು ಸೂರ್ಯಮಂಡಲ ಹಾವು ಅಂತ. ಅದು ಬಿಲ್ಲೂರಿ ಹಾವು ಅಂತ ಸಹ ಕರೀತಾರೆ. ಇವಾಗ ಇರುವಂಥ ಜಾಗಕ್ಕೆ ರಿಲೀಸ್ ಮಾಡಿಬಿಡೋಣ ಎರಡನ್ನೂ. ಫ್ರೆಂಡ್ ಹೋಗ್ತೈತೆ ನೋಡಿ, ಸೂರ್ಯಮಂಡಲ ಹಾವು ಹಾಗೆ ಬಿಲ್ಲೂರಿ ಹಾವು ಹೋಗ್ತೈತೆ ಅದು. ಸೂಪರಾಗಿ ಉಂಟಾಗ್ಬಿಡ್ತು ನೋಡಿ. ಇವಾಗ ತೋಳದ ಹಾವು ಬಿಟ್ಬಿಡೋಣ.
ನಿಮ್ಗೊಂದು ಡೌಟ್ ಇರ್ಬೋದು, ಎರಡು ಹಾವನ್ನು ಬಿಟ್ಟರೆ ಕಚ್ಚಾಡ್ಕೊಂಡು ಸತ್ತೋಗಲ್ಲ ಅಂತ. ಅದೇನೂ ಆಗಲ್ಲ, ಯಾಕಂದರೆ ಎರಡು ಹಾವಲ್ಲೂ ವಿಷ ಇಲ್ಲ. ಫ್ರೆಂಡ್, ಇವಾಗ ಅದು ಹೋಗ್ತಾಯಿದೆ ನೋಡಿ, ಸೂಪರಾಗಿ. ಓಕೆ ಫ್ರೆಂಡ್, ಎಲ್ಲರಿಗೂ ಬಾಯ್.